ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ನಟಿ ರನ್ಯಾ ರಾವ್ರನ್ನ ಈಗಾಗಲೇ ನ್ಯಾಯಾಲಯ DRI ಕಸ್ಟಡಿಗೆ ನೀಡಿದೆ. ನ್ಯಾಯಾಂಗ ಬಂಧನದಲ್ಲಿದ್ದಂತಹ ನಟಿಯನ್ನ ಕಸ್ಟಡಿಗೆ ಕೊಟ್ಟಂತಹ ಕೋರ್ಟ್ ಷರತ್ತನ್ನು ಕೂಡ ಹಾಕಿದೆ. ಮೆಡಿಕಲ್ ಚೆಕಪ್ ಮಾಡಿಸಿ ನಟಿ ರನ್ಯಾ ರಾವ್ರನ್ನ ವಿಚಾರಣೆ ನಡೆಸಲಾಗ್ತಾ ಇದೆ.
ಗೋಲ್ಡ್ ಸ್ಮಗ್ಲಿಂಗ್ ನಟಿ ಮೂರು ದಿನ DRI ಕಸ್ಟಡಿಗೆ. ಹೆಣ್ಣು ಹೊನ್ನು ಮಣ್ಣಿನ ಹಿಂದೆ ಬಿದ್ದು ಉಳಿದವರ ಇತಿಹಾಸವೇ ಇಲ್ಲ. ಅದರಲ್ಲೂ ಹೊನ್ನಿನ ಆಸೆಗೆ ಬಿದ್ದು ಮಾಡಬಾರದ್ದನ್ನ ಮಾಡಿದ್ರೆ ಆಗಬಾರದ್ದೇ ಆಗುತ್ತೆ ಅನ್ನೋದಕ್ಕೆ ಈ ರನ್ಯಾಳೆ ಸಾಕ್ಷಿ. ತನ್ನ ಬ್ಯೂಟಿನೇ ಬಂಡವಾಳ ಮಾಡ್ಕೊಂಡಿದ್ದವಳು ತಿಂಗಳಿಗೆ ಎರಡರಿಂದ ಮೂರು ಬಾರಿ ದುಬೈಗೆ ಹಾರಿ ಚಿನ್ನ ಎಗರಿಸಿಕೊಂಡು ಬರ್ತಿದ್ಲು. ಮೈತುಂಬಾ ಚಿನ್ನ ಬಚ್ಚಿಟ್ಕೊಂಡು ಅದ್ಯಾವ ಮಾಯದಿಂದ ಪಾರಾಗಿ ಬರ್ತಿದ್ಲೋ ದೇವರೇ ಬಲ್ಲ. ಸದ್ಯ ಇದೇ ಚಿನ್ನದ ಚೋರಿ ಸಿಕ್ಕಿಬಿದ್ದು ಒದ್ದಾಡ್ತಿದ್ದಾಳೆ. ಬರೋಬ್ಬರಿ ಹದಿನಾಲ್ಕು ಪಾಯಿಂಟ್ ಎಂಟು ಕೆಜಿ ಚಿನ್ನದ ಸಮೇತ ಸಿಕ್ಕಿಬಿದ್ದ ರನ್ಯಾಗೆ ಈಗಾಗಲೇ ಖಾಕಿ ಟೀಮ್ ಡ್ರಿಲ್ ಮಾಡಿ ಕೋರ್ಟ್ಗೆ ಹಾಜರುಪಡಿಸಿತ್ತು. ನಾಲ್ಕು ದಿನಗಳಿಂದ ನ್ಯಾಯಾಂಗ ಬಂಧನದಲ್ಲೂ ಇದ್ಲು ನಟಿಮಣಿ. ಈಗ ಆರ್ಥಿಕ ಅಪರಾಧಗಳ ಕೋರ್ಟ್ ಮಾರ್ಚ್ ಹತ್ತರವರೆಗೂ ಷರತ್ತುಗಳನ್ನ ಹಾಕಿ DRI ಕಸ್ಟಡಿಗೆ ವಹಿಸಿದೆ. ಮಾರ್ಚ್ ಹತ್ತರವರೆಗೆ ರನ್ಯಾಳನ್ನ DRI ಕಸ್ಟಡಿಗೆ ನೀಡಿದ್ದು, ವಕೀಲರ ಭೇಟಿಗೆ ಮೂವತ್ತು ನಿಮಿಷಗಳ ಕಾಲ ಅವಕಾಶ ಮಾಡಿಕೊಟ್ಟಿದೆ. ಡೈಲಿ ಮೆಡಿಕಲ್ ಚೆಕಪ್ ಮಾಡಿಸಬೇಕು, DRI ಅಧಿಕಾರಿಗಳ ಸಮ್ಮುಖದಲ್ಲೇ ವಕೀಲರ ಭೇಟಿ ಮಾಡಬೇಕು, ತನಿಖೆಗೆ ಸಹಕರಿಸುವಂತೆ ಆರೋಪಿ ರನ್ಯಾಗೆ ಕೋರ್ಟ್ ಸೂಚನೆ ಕೊಟ್ಟಿದೆ. ಕಸ್ಟಡಿ ವೇಳೆ ಹಿಲ್ ಟ್ರೀಟ್ಮೆಂಟ್ ಕೊಡದಂತೆ ಸೂಚಿಸಿದ್ದು, ಬೇಸಿಕ್ ನೀಡ್, ಊಟ, ಬೆಡ್ ಒದಗಿಸುವಂತೆ ಹೇಳಿದೆ. ಅಧಿಕಾರಿಗಳು ಸುಪ್ರೀಂ ಕೋರ್ಟ್ ನಿಯಮಗಳನ್ನ ಪಾಲಿಸಿ ಅಂತ ನ್ಯಾಯಾಲಯ ಸೂಚನೆ ಕೊಟ್ಟಿದೆ. ಸ್ನೇಹಿತರಿಂದಲೇ ಸಿಕ್ಕಿಬಿದ್ಲ ಚಿನ್ನದ ರನ್ಯಾ. ಇತ್ತೀಚೆಗೆ ರನ್ಯಾ ತಿಂಗಳಿಗೆ ಎರಡರಿಂದ ಮೂರು ಬಾರಿ ದುಬೈಗೆ ಹಾರಿ ಹೋಗ್ತಿದ್ಲಂತೆ. ಇದು ಆಕೆಯ ಸ್ನೇಹಿತರಿಗೂ ಗೊತ್ತಾಗಿದೆ. ಅಲ್ಲದೆ ರನ್ಯಾ ನಡವಳಿಕೆಯಲ್ಲಿ ಸಾಕಷ್ಟು ವ್ಯತ್ಯಾಸ ಕಂಡು ಬಂದಿದೆ. ಇದರಿಂದ ಅನುಮಾನಗೊಂಡ ಸ್ನೇಹಿತರು ಟೂರಿಸ್ಟ್ ವೀಸಾದಲ್ಲಿ ದುಬೈಗೆ ಹೋಗಿ ಬರ್ತಿದ್ದಾಳೆ ಅಂತ ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಇದೇ ಮಾಹಿತಿಯನ್ನ ಆಧರಿಸಿ ರನ್ಯಾಳನ್ನ ಅಧಿಕಾರಿಗಳು ಲಾಕ್ ಮಾಡಿದ್ದಾರೆ ಎನ್ನಲಾಗ್ತಿದೆ. ನಾನು ಚಿನ್ನಾಭರಣಗಳ ಸ್ಮಗ್ಲರ್ಗಳಿಂದ ಟ್ರ್ಯಾಪ್ಗೆ ಒಳಗಾದೆ ಎಂಬ ಹೇಳಿಕೆಯನ್ನ ನೀಡಿದ್ದಾಳೆ. ಇದು ಕೂಡ ಮತ್ತಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಇನ್ನು ಆರು ತಿಂಗಳ ಅವಧಿಯಲ್ಲಿ ranya rao ಬರೋಬ್ಬರಿ ಇಪ್ಪತ್ತೇಳಕ್ಕೂ ಹೆಚ್ಚು ಬಾರಿ ದುಬೈ ಪ್ರವಾಸ ಮಾಡಿದ್ದಾರೆ. ಈ ಬಗ್ಗೆಯೂ ಅಧಿಕಾರಿಗಳು ನಟಿಯನ್ನ ಪ್ರಶ್ನೆ ಮಾಡ್ತಿದ್ದಾರೆ. ದುಬೈಗೆ ನಿರಂತರವಾಗಿ ಹೋಗಿ ಬರುತ್ತಿರುವ ಬಗ್ಗೆಯೂ ಕೇಳಿದ್ದಾರೆ ಎನ್ನಲಾಗಿದೆ. ಸದ್ಯ ರನ್ಯಾಳನ್ನ ಮೂರು ದಿನ ಕಸ್ಟಡಿಗೆ ನೀಡಿದ್ದು, ಬೌರಿಂಗ್ ಆಸ್ಪತ್ರೆಗೆ ಕರೆದೊಯ್ದು ಅಧಿಕಾರಿಗಳು ವೈದ್ಯಕೀಯ ಪರೀಕ್ಷೆ ಮಾಡಿಸಿದ್ದಾರೆ. ಬಳಿಕ ಅಲ್ಲಿಂದ ಕಸ್ಟಡಿಗೆ ಪಡೆದು ಕರೆದೊಯ್ದಿದ್ದಾರೆ. ಒಟ್ಟಾರೆ ರನ್ಯಾ ಹಿಂದೆ ದೊಡ್ಡ ಜಾಲವೇ ಇದ್ದು, ಆಕೆ ಹಿಂದೆ ಇದ್ದವರು ಯಾರು ಅನ್ನೋದನ್ನ ಅಧಿಕಾರಿಗಳು ಕೆದಕ್ತಿದ್ದಾರೆ. ವಿಚಾರಣೆ ವೇಳೆ ರನ್ಯಾ ಮತ್ಯಾವ ಸತ್ಯ ಬಾಯ್ಬಿಡ್ತಾಳೆ ಅನ್ನೋದೇ ಕುತೂಹಲ. Manjunath Chandra, crime bureau, news eighteen.